ಪ್ರೌಢಾವಸ್ಥೆಯ ಮಕ್ಕಳ ಸಮಸ್ಯೆಗಳಲ್ಲಿ ಇದು ಕೂಡ ಒಂದು. ಅಂದರೆ ಶಾಲಾ ದಿನಗಳಲ್ಲಿ ಎಲ್ಲ ಮಕ್ಕಳಿಗೂ ಇಷ್ಟವಾಗುವ ಪೀರಿಯಡ್ ಎಂದರೆ ಅದು ಪಿ ಟಿ ಪಿರಿಯಡ್. ಸಾಮಾನ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಕಾತುರದಿಂದ ಈ ಪಿ ಟಿ ಪಿರಿಯಡ್ನಲ್ಲಿ ಭಾಗವಹಿಸಲು ಕಾಯುತ್ತಾರೆ. ಈ ಪಿ ಟಿ ಕ್ಲಾಸ್ ಮುಗಿದ ಮೇಲೆ ಕೆಲವು ಮಕ್ಕಳು ಬೆವರಿನ ದುರ್ವಾಸನೆಯಿಂದ ಮುಜುಗರಕ್ಕೆ ಒಳಗಾಗುತ್ತಾರೆ. ಹೌದು, ಆಟವಾಡಿ ಬಂದ ನಂತರ ಅವರ ಬೆವರಿನ ಸ್ಮೆಲ್ಲಿಂದ ಅಕ್ಕಪಕ್ಕದ ಮಕ್ಕಳಿಗೆ ವಾಸನೆ ಬರಬಹುದು ಎಂದು ಮುಜುಗರಕ್ಕೆ ಒಳಗಾಗುವ ಮಕ್ಕಳೇ ಹೆಚ್ಚು. ಇದರಿಂದ ಕೆಲವು ಮಕ್ಕಳು ಆಟವಾಡಲು ಇಷ್ಟವಿದ್ದರೂ ಸಹ ಪಿ ಟಿ ಕ್ಲಾಸ್ನಲ್ಲಿ ಅಥವಾ ಆಟಗಳಲ್ಲಿ ಭಾಗವಹಿಸಲು ಹಿಂದೇಟು ಹಾಕುತ್ತಾರೆ. ಆದರೆ ಇಲ್ಲಿದೆ ಮೂರು ಸಿಂಪಲ್ ಟಿಪ್ಸ್ ನಿಮ್ಮ ಮುಜುಗರವನ್ನು ತಡೆಗಟ್ಟಲು. ಫಸ್ಟ್ ಒನ್, ನೀವು ಪಿ ಟಿ ಪೀರಿಯಡ್ಗೆ ಹೋಗುವ ಮೊದಲು ವಾಶ್ರೂಮ್ಗೆ ಹೋಗಿ ನಿಮ್ಮ ಅಂಡರ್ ಆರ್ಮ್ಗೆ ರೋಲಾನನ್ನು ಹಚ್ಚಿಕೊಳ್ಳುವುದು. ನಿಮ್ಮ ದೇಹದಿಂದ ಬರುವ ಬೆವರಿಗೆ ಯಾವುದೇ ವಾಸನೆ ಇರುವುದಿಲ್ಲ, ಆದರೆ ನಿಮ್ಮ ಚರ್ಮದ ಮೇಲಿನ ಕೆಲವು ಬ್ಯಾಕ್ಟೀರಿಯಾದಿಂದ ನಿಮ್ಮ ಬೆವರು ವಾಸನೆಯನ್ನು ಭರಿಸುತ್ತದೆ. ಈ ರೋಲಾನ್ ಹಚ್ಚುವುದರಿಂದ ಆ ಜಾಗದಲ್ಲಿನ ಬ್ಯಾಕ್ಟೀರಿಯಾಗಳು ನಾಶವಾಗಿ ನೀವು ಬೆವರಿದರೂ ಸಹ ಸ್ಮೆಲ್ ಬರುವುದಿಲ್ಲ. ಸೆಕೆಂಡ್ ಒನ್, ಆಟವಾಡಿ ಬಂದ ನಂತರ ಆ್ಯಂಟಿ ಬ್ಯಾಕ್ಟೀರಿಯಲ್ ಸ್ವೈಪ್ನಿಂದ ನಿಮ್ಮ ಕುತ್ತಿಗೆ, ಕೈ ಕಾಲುಗಳನ್ನು ಒರೆಸುವುದರಿಂದ ಕೂಡ ಬ್ಯಾಕ್ಟೀರಿಯಾಗಳು ನಾಶವಾಗಿ ಸ್ಮೆಲ್ ಬರುವುದನ್ನು ತಡೆಯುತ್ತದೆ. ಇನ್ನು ಲಾಸ್ಟ್ ಒನ್, ನೀವು tight cotton sweat absorber vest ಧರಿಸೋದ್ರಿಂದ ಕೂಡ ಆಟ ಆಡುವಾಗಲೇ ಬರುವಂತಹ ಬೆವರನ್ನು ಅದು ಕ್ಷಣಾರ್ಧದಲ್ಲಿ ಹೀರಿಕೊಳ್ಳುತ್ತದೆ. ಈ ಮೂರು ಸಿಂಪಲ್ ಟಿಪ್ಸ್ಗಳು ನಿಮ್ಮ ಪಿ ಟಿ ಪಿರಿಯಡನ್ನು ಎಂಜಾಯ್ ಮಾಡೋದಕ್ಕೆ ಸಹಾಯ ಮಾಡುತ್ತದೆ. ಸೊ ಈ ರೀತಿಯ ಇನ್ನಷ್ಟು ಮಾಹಿತಿಗಾಗಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.